ರಾಜ್ಯದಲ್ಲಿ ಅಭಿವೃದ್ಧಿಗೆ ಬರಗಾಲ ತರಿಸಿದೆ ರಾಜ್ಯ ಸರ್ಕಾರ - ಶಾಸಕ ಸಿಬಿ ಸುರೇಶ್ ಬಾಬು. ಕರ್ನಾಟಕ ರಾಜ್ಯ ಅತ್ಯಂತ ಶ್ರೀಮಂತ ರಾಜ್ಯಗಳಲ್ಲಿ ಒಂದಾಗಿದ್ದರೂ ಸಹ ರಾಜ್ಯದಲ್ಲಿ ಅಭಿವೃದ್ಧಿಗೆ ಬರಗಾಲ ಬಂದಂತಹ ಪರಿಸ್ಥಿತಿ ಉಂಟಾಗಿದೆ. ರಾಜ್ಯ ಸರ್ಕಾರವು ಅಭಿವೃದ್ಧಿ ಯೋಜನೆಗಳಿಗೆ ಹಣ ನೀಡುವ ವಿಷಯದಲ್ಲಿ ಸ್ವಪಕ್ಷೀಯರೇ ಸರ್ಕಾರವನ್ನ ದೂಷಿಸುತ್ತಿದ್ದು, ಸರ್ಕಾರ ಅಭಿವೃದ್ಧಿ ವಿಚಾರದಲ್ಲಿ ಬರಗಾಲವನ್ನ ಸೃಷ್ಟಿಸುತ್ತಿದೆ ಎಂದು ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಬಿ ಸುರೇಶ್ ಬಾಬು ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಶಿರಾ ತಾಲೂಕು ಬುಕ್ಕಾಪಟ್ಟಣದ ಬಸ್ ನಿಲ್ದಾಣದಲ್ಲಿ ರಾಷ್ಟ್ರೀಯ ಹೆದ್ದಾರಿ 73 ತುಮಕೂರಿನಿಂದ ಚೇಳೂರು, ಬುಕ್ಕಾಪಟ್ಟಣ, ತಾವರೆಕೆರೆ, ಅಮರಾಪುರ, ಅರಸೀಕೆರೆ, ಪಾವಗಡ ಮುಖಾಂತರ ವಿರೂಪ ಸಮುದ್ರ ಆಂಧ್ರ ಗಡಿ ಸೇರುವ ರಸ್ತೆಯ ಎಸ್ಎಚ್ 184 ಸರಪಳಿಯಿಂದ 62.67 ಕಿಲೋಮೀಟರ್ವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಹಾಗೂ 3 ಕೋಟಿ 13 ಲಕ್ಷದ ವೆಚ್ಚದಲ್ಲಿ ಬುಕ್ಕಾಪಟ್ಟಣ ಗ್ರಾಮದಲ್ಲಿ ಜಲಜೀವನ್ ಕಾಮಗಾರಿ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿ ಅವರು ಮಾತನಾಡಿದರು. ಕರ್ನಾಟಕ ರಾಜ್ಯವು 4 ಲಕ್ಷ ಕೋಟಿ ಬಜೆಟ್ ಗಾತ್ರವನ್ನು ಹೊಂದಿದ್ದು ಶ್ರೀಮಂತ ರಾಜ್ಯಗಳಲ್ಲಿ ಒಂದಾಗಿದೆ. ಆದರೆ ರಾಜ್ಯ ಸರ್ಕಾರವು ಯಾವುದೇ ಅಭಿವೃದ್ಧಿಗೆ ಕಾಮಗಾರಿಗಳಿಗೆ ಹಣ ನೀಡದೆ ಸುಭಿಕ್ಷವಾಗಿರುವ ಕರ್ನಾಟಕ ರಾಜ್ಯವನ್ನ ಅಭಿವೃದ್ಧಿಯಲ್ಲಿ ಬರಗಾಲ ಕಾಣುವಂತೆ ಮಾಡುತ್ತಿದೆ. ಯಾವುದೇ ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣ ಕೇಳಿದಲ್ಲಿ ಹಣ ಎಲ್ಲಿದೆ ಎಂದು ಕೇಳುತ್ತಾರೆ. ಈ ಬಗ್ಗೆ ಸ್ವಪಕ್ಷೀಯರೇ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದು, ರಾಜ್ಯದಲ್ಲಿ ಆರ್ಥಿಕ ಬರಗಾಲ ಉಂಟಾಗುವ ರೀತಿ ಸರ್ಕಾರ ನಡೆಸುತ್ತಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಬುಕ್ಕಾಪಟ್ಟಣ ಹೋಬಳಿ ಬಹಳಷ್ಟು ಹಿಂದೆ ಉಳಿದಿದ್ದು, ಬಹಳಷ್ಟು ರಸ್ತೆಗಳು ಹಾಳಾಗಿವೆ. ಮಾನವನ ದೇಹದ ನರವ್ಯೂಹ ಎಷ್ಟು ಪ್ರಾಮುಖ್ಯವೋ ಅದೇ ರೀತಿ ದೇಶದಲ್ಲಿ ರಸ್ತೆಗಳು ಸಹ ದೇಶದ ಅಭಿವೃದ್ಧಿಗೆ ನರವ್ಯೂಹಗಳಿಗಂತೆ ಕೆಲಸವನ್ನ ಮಾಡುತ್ತವೆ. ಹಾಗಾಗಿ ರಸ್ತೆಗಳು ಅಭಿವೃದ್ಧಿಪಡಿಸಿದಲ್ಲಿ ಮಾತ್ರ ದೇಶ ಅಭಿವೃದ್ಧಿ ಕಾಣಬಹುದಾಗಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಮುಂದೆ ಮಾತನಾಡಿ, ಈ ಹೋಬಳಿಗೆ ಇನ್ನೂ ಹೆಚ್ಚಿನ ಅನುದಾನ ತರುವ ಕೆಲಸವನ್ನ ಮಾಡುತ್ತೇನೆ. ಪ್ರಮುಖವಾಗಿ ಬುಕ್ಕಾಪಟ್ಟಣ ಆಗಲವಾಡಿ ರಸ್ತೆ, ಉಯಿಲ್ದೊರೆಯಿಂದ ಮಣ್ಣಮ್ಮನ ದೇವಸ್ಥಾನ ರಸ್ತೆ, ಹೊನ್ನೇನಹಳ್ಳಿಯಿಂದ ಮೈಸೂರು ರಸ್ತೆ ಜೋಡಿಸುವ ರಸ್ತೆಗಳು ಬಹಳಷ್ಟು ಹಾಳಾಗಿದ್ದು, ಆದಷ್ಟು ಶೀಘ್ರವಾಗಿ ರಸ್ತೆ ಅಭಿವೃದ್ಧಿ ಪಡಿಸಲಾಗುವುದು ಎಂದರು. ಬುಕ್ಕಾಪಟ್ಟಣದ 1710 ಮನೆಗಳಿಗೆ ನೀರು ಒದಗಿಸುವ ಜಲಜೀವನ್ ಮಿಷನ್ ಕಾಮಗಾರಿಯನ್ನ ಇಂದು ಹಮ್ಮಿಕೊಂಡಿದ್ದು, ಪ್ರತಿ ಮನೆಗೂ ಶುದ್ಧ ನೀರು ತಲುಪಿಸುವ ಮಹತ್ವದ ಯೋಜನೆ ಇದಾಗಿದೆ. ಆದಷ್ಟು ಶೀಘ್ರವಾಗಿ ಗುಣಮಟ್ಟದ ರಸ್ತೆಗಳನ್ನ ಹಾಗೂ ಕಾಮಗಾರಿಗಳನ್ನು ನಡೆಸಬೇಕು. ಇದರಲ್ಲಿ ಯಾವುದೇ ಲೋಪವಾದರೂ ಅಧಿಕಾರಿಗಳು ನೇರ ಹೊಣೆಯಾಗುತ್ತೀರಿ ಎಂದು ಎಚ್ಚರಿಕೆಯನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುಜಾಹಿದ್, ಸದಸ್ಯರಾದ ಗಂಗಣ್ಣ, ಯಶೋದಮ್ಮ, ದಿವಾಕರ್, ನ್ಯೂರ್ ಆಯುಷ್ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರಾದ ಶಾಂತಕುಮಾರ್, ಮುದ್ದು ಗಣೇಶ್, ಹೊಸಪಾಳ್ಯ ಸತ್ಯನಾರಾಯಣ, ಹೊಸಪಾಳ್ಯ ರಶ್ಮಿ ರಂಗನಾಥ್ನಲ್ಲಿ ಮುದ್ದಣ್ಣ, ಗ್ರಾಮೀಣ ಕುಡಿಯುವ ನೀರು ನೈರ್ಮಲ್ಯ ಇಲಾಖೆ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಮಂಜು ಪ್ರಸಾದ್, ಗುತ್ತಿಗೆದಾರ ಎಚ್ ನಾರಾಯಣಪ್ಪ ಸೇರಿದಂತೆ ಜೆಡಿಎಸ್ ಮುಖಂಡರು, ಗ್ರಾಮಸ್ಥರು, ಸಾರ್ವಜನಿಕರು ಹಾಜರಿದ್ದರು.
ಇವತ್ತು ಏನು ಒಂದು ನನಗೆ ಅಧಿಕಾರ ಕೊಟ್ಟ ಮೇಲೆ ಆ ಋಣ ತೀರಿಸ್ತಕ್ಕಂಥ ಕೆಲಸಕ್ಕೆ ಒಂದು ಅವಕಾಶ ಸಿಕ್ತು. ಪ್ರಯತ್ನ ಮಾಡಿ ಇವತ್ತು ಹಲವಾರು ವರ್ಷಗಳಿಂದ, ಸಾಕಷ್ಟು ವರ್ಷಗಳಿಂದ ಆ ರಸ್ತೆಗೆ ಒಂದು ಇಡೀ ಮಣ್ಣು ಕೂಡ ಹಾಕೋಕ್ಕಾಗಿಲ್ಲ ಅಂತಕ್ಕಂಥ ಕೂಗೇನಿತ್ತು. ಕಳೆದ 2 ವರ್ಷಗಳಿಂದ ನಾವು ಈ ಸರ್ಕಾರದಲ್ಲಿ ಸಾಕಷ್ಟು ಪ್ರಯತ್ನಗಳು ಮಾಡಿದ್ವಿ. ಆದರೆ ಕೊನೆಗೆ ಬೇರೆ ಒಂದು ಮಾರ್ಗವನ್ನು ಹಿಡಿದು ಇವತ್ತು ಅದೇ ಸ್ಪೆಷಲ್ ಗ್ರ್ಯಾಂಟನ್ನು ಹಾಕಿಸಿ 25 ಕೋಟಿ ಹಣವನ್ನು ನಮ್ಮ ಬುಕ್ಕಾಪಟ್ಟಣ ಹೋಬಳಿಗೆ ಹಾಕ್ಸ್ಲಿಕ್ಕೆ ಸಾಧ್ಯ ಆಯಿತು PWD ಮುಖಾಂತರ. ಅದು ವೈಯಕ್ತಿಕ ಒಂದು ನಾನು ಅವ್ರ ಬಗ್ಗೆ ಗೌರವ ಇಟ್ಕೊಂಡಿದ್ದರಿಂದ ಆ ಇಲಾಖೆಯಲ್ಲಿ ಈ ಹಣವನ್ನು ಸ್ಪೆಷಲ್ ಗ್ರ್ಯಾಂಟಾಗಿ ತರಲಿಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಖುಷಿಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆ ಸಹಕರಿಸಿದಂಥ ಆ ಮಂತ್ರಿಗಳು ಮತ್ತು ನಮ್ಮ PWD secretary, ಇಲಾಖೆಯ ಎಲ್ಲ ಸಿಬ್ಬಂದಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ಇವತ್ತು ಉತ್ತಮ ರೀತಿಯಲ್ಲಿ ರಸ್ತೆ ಮಾಡಿಸ್ಕೊಡುವಂಥ ಜವಾಬ್ದಾರಿ ನಮ್ಮದು. ಈ ರಸ್ತೆನ ಗುಣಾತ್ಮಕವಾಗಿ ಮಾಡ್ತಕ್ಕಂಥ ಕೆಲಸ ಇಲ್ಲಿ ಸರಾಗವಾಗಿ ಎಲ್ಲ ಇಲ್ಲಿ ವಾಹನ ಚಾಲಕರಿಗೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಈ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿಕೊಡುವಂಥದ್ದು ನಮ್ಮ ಕರ್ತವ್ಯ. ಅದನ್ನು ಈ ಒಂದು ಬುಕ್ಕಾಪಟ್ಟಣದ ಪಟ್ಟಣದ ಒಳಗಡೆ ಸಿಮೆಂಟ್ ರಸ್ತೆಯನ್ನು ಮಾಡಿಸಿ ಹೊರಗಡೆ ಕಾಂಕ್ರೀಟ್ ರಸ್ತೆ ಡಾಂಬರೀಕರಣವನ್ನು ಮಾಡಿಸೋದಕ್ಕೆ ಈಗಾಗಲೇ ಯೋಜನೆಯನ್ನು ಮಾಡಿದ್ದೇವೆ. ಇದು ಒಂದು ಹಲವಾರು ವರ್ಷ ಬಾಳಿಕೆ ಬರ್ತಕ್ಕಂಥ ರಸ್ತೆನ ನಿರ್ಮಾಣ ಮಾಡಲಿಕ್ಕೆ ನಾವು ಮುಂದಾಗಿದ್ದೇವೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಇನ್ನೂ ಹಲವಾರು ರಸ್ತೆಗಳಿದೆ. ಈ ಬುಕ್ಕಾಪಟ್ಟಣ ಹೋಬಳಿನಲ್ಲಿ ಒಂದನೇಹಳ್ಳಿ ರಸ್ತೆನೂ ಕೂಡ ಈಗ ಹೋಗಿ ಪೂಜೆ ಮಾಡ್ತೇವೆ. ಅಲ್ಲಿ ಈಗಾಗಲೇ 10 ಕೋಟಿನ ಹಾಕಿದ್ದೇವೆ. ಇನ್ನೂ 7 ಕೋಟಿ ಬೇಕು ಆ ರಸ್ತೆಗೆ. ಅದೆಲ್ಲದನ್ನು ಕೂಡ ಈಗ ಬೇರೆ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ಅದನ್ನು ನಮ್ಮ ಭಾಗಕ್ಕೆ ಇನ್ನೂ ಕೂಡ ಒಂದು 33 ಕೋಟಿ ಕೊಟ್ಟರೆ ನಮ್ಮ ಹೋಬಳಿಲಿರ್ತಕ್ಕಂಥ ಎಲ್ಲ ರಸ್ತೆನೂ ಕೂಡ ನಾವು ಪೂರ್ಣವಾಗಿ ಡಾಂಬರೀಕರಣ ಮಾಡಿಕೊಡ್ತೇವೆ ಅಂತ ಏನು ಇಲಾಖೆ ಅಧಿಕಾರಿಗಳು ಹೇಳಿದರೆ, ಇದರ ಪ್ರಯತ್ನದಲ್ಲಿ ಬೆಂಚೆಯಿಂದ ರಾಮಲಿಂಗಾಪುರದವರೆಗೂ ಕೂಡ, ಮೈಸೂರು ರಸ್ತೆವರೆಗೂ ಕೂಡ, ಹಾಗಲವಾಡಿ ರಸ್ತೆವರೆಗೂ ಕೂಡ ಆ ರಸ್ತೆನೂ ಕೂಡ ಮಾಡಿಸ್ಬೇಕು. ಅಲ್ಲೂ ಅದು ಹೋದರೆ ಎಲ್ಲ 3 ಪಂಚಾಯತಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ರಸ್ತೆ ಅದಿದೆ. ಖಂಡಿತ ಇವೆಲ್ಲದನ್ನು ಕೂಡ ಮಾಡಿಸ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಅಂತ ಹೇಳ್ತಾ ಖಂಡಿತ ಇದೆಲ್ಲ ರಸ್ತೆಗಳನ್ನು ಕೂಡ ಗುಣಾತ್ಮಕವಾಗಿ ಮಾಡಿಸ್ತೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.